ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಪಂದ್ಯಕ್ಕೆ ಮಳೆ ಅಡ್ಡೆ ಆಗೋ ಸಾಧ್ಯತೆ ಹೆಚ್ಚಾಗಿದೆ, ತುಂಬಾ ಇದೆ ಅಂತ ಹೇಳ್ಬೇಕು ಗುರು. ಹಾಗಾದರೆ ಆರ್ ಸಿ ಬಿ ತಂಡ ಮಳೆ ಬಂದು ಮ್ಯಾಚ್ ನಿಂತೋರೆ ಚಾನ್ಸ್ ಇಲ್ಲ, ಮಳೆ ಬರೋ ಪರ್ಸೆಂಟೇಜ್ ಎಷ್ಟಿದೆ, ಖಂಡಿತವಾಗ್ಲೂ ಬರುತ್ತಾ ಬರೋದು ಬೇರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಪಂದ್ಯಕ್ಕೆ ಮಳೆ ನಾವು ಮಾತ್ರ ಕಾಯ್ತಲ್ಲ, ಮಳೆನೂ ಕೂಡ ಕಾಯ್ದಿದೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಪಂದ್ಯ ನೋಡೋಕ್ಕೆ ಅಂತ ಹೇಳ್ಬೇಕು. ಯಾಕಂದರೆ ಅಷ್ಟು ಈಟ್ ಇರುತ್ತೆ ಪಂದ್ಯಕ್ಕೆ, ಸ್ವಲ್ಪ ತಣ್ಣಗೆ ಮಾಡೋಣ ಅಂತ ಸ್ವಲ್ಪ ಮಟ್ಟಿಗೆ ಬಂದವರು ಸಾಕು, ಬೆಳಗ್ಗೆ ಮಟ್ಟಿಗೆ ಬಂದವರು ಸಾಕು. ಆದರೆ ವೆದರ್ ಕಂಡೀಷನ್ ಪ್ರಕಾರ ರಾತ್ರಿ ಹೊತ್ತೇ ಮಳೆ ಜಾಸ್ತಿ ಬರೋ ಸಿಚುವೇಶನ್ ಇದೆ ಅಂತ ಹೇಳ್ಬೇಕು. ನೋಡ್ತಾ ಇರ್ಬೋದು, ಮೇ ಹದಿನೆಂಟನೇ ತಾರೀಕು ಮಳೆ ಸಿಚುವೇಶನ್ ಆಗಿದೆಪ್ಪ ಅಂತಾರೆ. ಆರು ಗಂಟೆಯಿಂದ ಮಳೆ ಸಿಚುವೇಶನ್ ಜಾಸ್ತಿ ಆಗುತ್ತೆ ಅಂತ ಹೇಳಬೇಕು. ಆರು, ಏಳು, ಎಂಟು, ಒಂಬತ್ತು, ಹತ್ತರ ತನಕ ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ ಮಳೆ ಕಂಡೀಷನ್ ಅಂತ ಹೇಳಬೇಕು. ಅದ್ರ ಬದಲು ಮಧ್ಯಾಹ್ನ ಮಧ್ಯಾಹ್ನ ಹೊತ್ತು ಉಯ್ಕೊಂಡ್ರೆ ಟೆನ್ಷನ್ ಇರೋಕ್ಕೆಲ್ಲ ಪಿಚ್ನೆಲ್ಲ ಕವರ್ ಮಾಡ್ತಾರೆ ಅಂತ ಹೇಳಬೇಕು. ಆದರೆ ಮಧ್ಯಾಹ್ನ ಹೊತ್ತು ಇಪ್ಪತ್ತೇಳು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಮಳೆ ಸಿಚುವೇಶನ್ ಇತ್ತು ಅಂತಾರೆ. ಆದರೆ ರಾತ್ರಿ ಹೊತ್ತು ಅಂದರೆ ಆರು ಗಂಟೆ ಮೇಲೇ ಮ್ಯಾಚ್ ಶುರು ಆಗುತ್ತೆ ಅನ್ನೋ ಸಮಯದಲ್ಲಿ ಎಂಬತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಈ ರೀತಿ ಇದೆ ಅಂತ ಹೇಳಬೇಕು. ಮಳೆರಾಯ ಕಡಿಮೆ ಕರುಣೆ ತೋರಿಸಿ R C B C S K match ನಡೆಯಂಗೆ ಮಾಡಲಿ ಅಂತ ಹೇಳಿದ ಗುರು. ಟೈ ಆಯಿತು ಅಂತಂದರೆ ಮ್ಯಾಚ್ ಹೊಗೆ ಅಂತ ಹೇಳಬೇಕು. ಆಲ್ರೆಡಿ ಸಿ ಎಸ್ ಕೆ ಹದಿನಾಲ್ಕು ಪಾಯಿಂಟ್ ತಗೊಂಡಿದ್ದಾರೆ ಅಂತ ಹೇಳ್ಬೇಕು. ನಮ್ದಿರೋದು ಹನ್ನೆರಡು ಪಾಯಿಂಟ್. ಮ್ಯಾಚ್ ಗೆದ್ರೆ ಮಾತ್ರ, ಅದು ಕೂಡ ನೆಟ್ ನೆಟ್ ಬೆಟರ್ ಮಾಡ್ಕೊಂಡು ಗೆದ್ರೆ ಅಂದರೆ ಮಾತ್ರ ಚಾನ್ಸ್ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಟೈ ಆಯಿತು, ಮ್ಯಾಚ್ ನಿಂತೋಯ್ತು ಅಂದರೆ ಚಾನ್ಸ್ ಇಲ್ಬಾರ್ದಾಯ್ತು ಅಂದರೆ ಗುರು ಚಾನ್ಸ್ ಇರುತ್ತೆ. ಯಾಕಂದರೆ ಎಸ್ ಆರ್ ಎಚ್ ಅವರು ಎರಡಕ್ಕೆ ಎರಡು ಪಂದ್ಯ ಸೋಲ್ಬೇಕು, ನಮ್ಮ ನೆಟ್ ನೆಟ್ ಮೇಲೆ ಇಟ್ಕೊಂಡು ಅವರು ನಮ್ಮ ನೆಟ್ ರೇಟ್ಗಿಂತ ಕಡಿಮೆ ಇರಬೇಕು, ಆಗ ನಮಗೆ ಚಾನ್ಸ್ ಇರುತ್ತೆ ಅಂತ ಹೇಳಬೇಕು. ಎಸ್ ಆರ್ ಎಚ್ ಅವರು ಎರಡಕ್ಕೆ ಎರಡು ಪಂದ್ಯ ಸೋಲ್ತು ಅಂದರೆ ಮಾತ್ರ ಚಾನ್ಸ್ ಇರುತ್ತೆ ಅಂತ ಹೇಳ್ಬೇಕು. ಮಳೆರಾಯ ಬಂದಿಲ್ಲ ನಾವು ಗೆಲ್ತು ಅಂತಂದ್ರೆ ಇನ್ನೂ ಚಾನ್ಸ್ ಇರುತ್ತೆ ನಮಗೆ, ಪಕ್ಕ ಹೋಗೇ ಹೋಗ್ತೀವಿ ಮಳೆರಾಯ ಬರಿಲ್ಲ ಅಂತ ಹೇಳ್ತೀನಿ ಗುರು. ಏನಾರ ಮಳೆ ಬರಲ್ಲ, ಆರ್ ಸಿ ಬಿ ತಂಡ ಹದಿನೆಂಟರಿಂದ ಗೆಲ್ತವ ಹದಿನೆಂಟವರೆಗೆ ಚೇಸ್ ಮಾಡ್ತು ಅಂತಾರೆ ಆರ್ ಸಿ ಬಿ ತಂಡ ಪಕ್ಕ ಫೈನಲ್ಗೆ ಕ್ವಾಲಿಫೈ ಆಗುತ್ತೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೇಕು. ಮಳೆರಾಯ ಯಾವತ್ತಾವತ್ತೋ ಬಂದಿಲ್ಲ, ಆರ್ ಸಿ ಬಿ ತಂಡ ಸೋಲ್ಬೇಕಾದ್ರೆ ಮಳೆ ಬರಲಿಲ್ಲ. ಎಸ್ ಆರ್ ಎಚ್ ಮೇಲೆ ಇನ್ನೂರ ಎಂಬತ್ತೆಂಟು ಆ ರೀತಿ ಇಕ್ಕಿಸ್ಕೋಬೇಕಾದ್ರೆ ಬರಲಿಲ್ಲ. ಇವಾಗ ಮಾತ್ರ ಬರಬೇಡ ಗುರು, ಇವತ್ತೊಂದಿವ್ಸ ಬರಬೇಡ ಅಂತ ಹೇಳೋರು ಅಂತ ಇದ್ದೀನಿ. ಆದರೂ ನಾನು ಒಬ್ಬ ಅದ್ರಲ್ಲಿ ಅಂತ ಹೇಳಬೇಕು. ಹದಿನೆಂಟು ತಾರೀಕು ಮಾತ್ರ ಮಳೆ ಬರಬೇಡ, ಮೇಲೆ ಚಚ್ಚು ಗುರು, ಎಷ್ಟು ಚಚ್ಚು ಎಷ್ಟು ಚಚ್ಚು ಬೇಕಾದ್ರೆ ನಮ್ಮೂರಿಗೆ ಬಾ ಸಾಕು, ನಮ್ಮೂರಲ್ಲಿ ದನಕರುಗಳಿಗೆ ಮೇವೇ ಇಲ್ಲ ಅಂತ ಹೇಳ್ಬೇಕು. ಆ ರೀತಿ ಆಗಿದೆ, ನಮ್ಮೂರಿಗೆ ಬಾ, ಹಾಸನಕ್ಕೆ ಬಾ ಸಾಕು ಅಂತ ಗುರು. ಸಿಗೋದು ಎಷ್ಟು ತಡ ಬಂದು ನಮಸ್ಕಾರ. ಮಳೆರಾಯ ಬರದೇ ಇರಲಿ ಅಂತ ಬೇಡ್ಕೊಂಡು ಬೆಂಗಳೂರಲ್ಲಿ ಹದಿನೆಂಟು ತಾರೀಕು ಅಂತ ಹೇಳೋಣ. ಒಟ್ಟಾರೆ ಜೈ ಆರ್ ಸಿ ಬಿ ಸಲ ಕಪ್ ನಮ್ಮದೇ ಗುರು.